Audio Jungle.
ಸಮಾಧಾನ ಇರಲ್ಲ ಬೇಕಲ್ಲ.
ಫೋಟೋ ತೆಕ್ಕೊತಾರೆ ಹಾಗೇನೆ. ಬಾಕ್ಸ್ ಗಿಕ್ಸ್ ಎಲ್ಲ ಒಂದೇ ಸಲ ತಗೊಂಬನ್ನಿ. ಕಟ್ಸ್ಯಾರೆ. ಹಿಂದೆ ಬಂದ್ಬಿಡ್ರಿ, ಹಿಂದೆ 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 ಬಂದ್ಬಿಡ್ರಿ, ಹಿಂದೆ ಹಿಂದೆ ಬಂದ್ಬಿಡಿ ಮೇಡಮ್. ಬನ್ನಿ ಎಲ್ಲ, ನೀವೆಲ್ಲ ಬನ್ನಿ ಮೇಡಮ್.
ಸರ್, ಈ ಕಡೆ ನೋಡಿ ಹೆಂಗೆ ರವಿ ಸರ್.
ಬನ್ನಿ ಮೇಡಮ್ ಎಲ್ಲ.
ಹ್ಞೂ ಅನ್ಸಿದ್ದಾರೆ, ಕ್ವಶನ್ ಕೇಳಿದ್ದಾರೆ. ಇನ್ನು ಹೆಚ್ಚು ನಾನು ಮಾತಾಡಿದ್ರೆ ತಮಗೆ ಅದರ ಒಂದು ಬೆವರಾಗ್ಬೋದು, ಇಲ್ಲ ಇದು ಮಾಡೋದು. ನಾನು ಹೇಳೋದು ಎರಡೇ ಇದೆ. ಮೊದಲನೇದಾಗಿ ತಾವುಗಳು ತಮಗೆ ತಾವು ಗೌರವ ಕೊಟ್ಕೊಬೇಕು. ನನ್ನ ಕೈಲಿ ಏನೂ ಆಗಲ್ಲ. ಮೊದಲು ಮನುಷ್ಯ ಬೇರೆಯವರು ಕೊಡೋಕ್ಕಿಂತ ತನಗೆ ಗೌರವ ಕೊಟ್ಕೋಬೇಕು. ನಾನು ಸಾಧನೆ ಮಾಡ್ತೀನಿ, ನಾನು ಒಳ್ಳೆಯವನು. ಅದನ್ನೇ ಹೇಳಿದ್ದು ಬಸವಣ್ಣವರು, ಲೋಕವ ದೊಂಕನ್ನು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಅಂದರೆ ಮೊದಲು ನಾನು ಮುಖ್ಯವಾಗಿ ಮಾಡಬೇಕು. ಇಲ್ಲಿರುವಂಥವ್ರು ನೀವೆಲ್ಲರಿಗೂ ಅನ್ಬೋದು, ಓ ಇಲ್ಲಿ ಮೇಲೆ ಕೂತಿರೋರು ಸಾಧನೆ ಮಾಡಿದ್ದಾರೆ, ನಮ್ಗೇನು ಅಲ್ವಾ ಅಂತ. ಸುಮ್ಮನೆ ನೀವು ಲೆಕ್ಕ ಹಾಕಿ, ನೀವು ಟೈಲರಿಂಗ್ ಮಾಡ್ತಾ ಇದ್ದೀರಾ. ಟೈಲರಿಂಗು ಒಂದು ಸಣ್ಣ ಕೆಲಸ ಅಂತ ನೀವು ಅಂದ್ಕೊಂಡಿರ್ಬೋದು. ನೀವು ಯಾರು ಬಟ್ಟೆನೇ ಹೊಲಿದೇ ಇದ್ರೆ ನಮ್ಮ ಪರಿಸ್ಥಿತಿಗಳು ಏನಾಗುತ್ತೆ? ನಾವೆಲ್ಲ ಸಾಧುಗಳಾಗಿ ಒಂದು ಪಂಚೆ ಒಂದು ಲುಂಗಿ ಸುತ್ತ ಕೂತ್ಕೋಬೇಕಾಗುತ್ತೆ. ಇದು ಈ ಪ್ರಪಂಚಕ್ಕೆ ಆಗಲಿ ಸಮಾಜಕ್ಕೆ ಆಗಲಿ ನೀವು ಕೊಡ್ತಿರುವಂತಹ ಒಂದು ಶ್ರದ್ಧೆಯ ಪ್ರತಿಫಲ. ಯಾವುದೇ ಆಗಲಿ, ಯಾವುದೋ ಒಂದು ಸಣ್ಣ ವಸ್ತುನೂ ಸಹ, ಯಾವುದೇ ಒಂದು ಸಣ್ಣ ಕೆಲಸನೂ ಸಹ ಯಾರು ಸಣ್ಣದಾಗಿ ತಿಳ್ಕೊಬಾರ್ದು. ಅದರ ಹಿಂದೆ ದೊಡ್ಡ ಪರಿಶ್ರಮ ಫಲ ಇರುತ್ತೆ. ನಾವು ಬೆಳಗ್ಗೆ ಎದ್ದು ಮುನ್ಸಿಪಲ್ ಆಫೀಸ್ನವ್ರು ನೋಡ್ತಾ ಇದ್ದೀವಿ. ಅವರು ಚರಂಡಿಯಲ್ಲಿರೋ ಕಸನ, ನಿಮ್ಮ ಮನೆ ಮುಂದೆ ಇರೋ ಕಸನ ಅವರು ಏನು ಅನ್ಕೊಂಡಲೆ ಕೈಯಿಂದ ಬಾಚಿ ಹಾಕ್ತಾ ಇರ್ತಾರೆ. ನೀವು ಅದನ್ನ ನೋಡಿ ಅದು ಸಣ್ಣ ಕೆಲಸ ಅನ್ಕೊಂತೀರ. ಅವ್ರು 2 ದಿವಸ ರೆಸ್ಟ್ ತಗೊಂಡ್ರೆ ನಿಮ್ಮ ಪರಿಸ್ಥಿತಿ, ನಿಮ್ಮ ಮನೆಯ ಪರಿಸ್ಥಿತಿ, ನಿಮ್ಮ ವಾತಾವರಣದ ಪರಿಸ್ಥಿತಿ ನೋಡಿದಿರಾ? ಅದೇ ರೀತಿಯಾಗಿ ಪ್ರತಿಯೊಂದು ಕೆಲಸಕ್ಕೆ ತನ್ನದೇ ಆದ ಗೌರವ ಇದೆ. ನೀವು ಅಷ್ಟೇ ಇವತ್ತು ಸಾಧನೆ ಮಾಡ್ಬೋದು. ಕೆಲವರು SLC ದಾಟಿದ್ದೀರಾ, ಇನ್ನು ಕೆಲವರು PUC ದಾಟಿದ್ದೀರಾ, ಇನ್ನು ಕೆಲವರು ಸಾಂಸಾರಿಕ ಜೀವನದಲ್ಲಿದ್ದೀರಾ, ಮಕ್ಕಳು ಮರಿ ಎಲ್ಲ ಇರ್ಬೋದು. ಆದರೆ ಸಾಧನೆಗೆ ವಯಸ್ಸು ಯಾವತ್ತೂ ಇಲ್ಲ. ನೀವು ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡಿ. ಅದರಿಂದ ನೀವು ಇಲ್ಲಿ ಕೂತ್ಕೊಳ್ಳೋಂಥದ್ದಲ್ಲ, ನಿಮ್ಮ ಕೆಲಸ ನಿಮ್ಮ ಮನೆಗೆ ಉಪಯೋಗ ಆದರೆ ಸಾಕು, ನಿಮ್ಮ ಮಕ್ಕಳಿಗೆ ಉಪಯೋಗ ಆದರೆ ಸಾಕು. ಇವತ್ತು ನೀವು ದಾಟಿದ್ದೀರಾ, ನಿಮ್ಮ ಮಕ್ಕಳನ್ನ ಈ ಸಾಧನೆ ತರ್ಬೋದು. ಅದೇ ರೀತಿಯಾಗಿ ನೀವು ಮಾಡೋಂಥ ಟೈಲರಿಂಗ್ ಕೆಲಸ ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ. ನಿಮ್ಮ ಇದು ಕೇವಲ ಏನೋ ನಮ್ಮ
ಮನೆ ಕಟ್ಟಬೇಕಾದ್ರೆ, ಆ ಕಾರ್ ತಗೋಬೇಕಾದ್ರೆ, ಏನಾದರೂ ಮಾಡಬೇಕಾದ್ರೆ ಇರಬೇಕಾದ ಸಂದರ್ಭದಲ್ಲಿ ಅವರ ಶ್ರಮ ಎಷ್ಟು ಪಟ್ಟಿದ್ದಾರೆ ಅಂತ ಯಾರಿಗೂ ಕಾಣಿಸೋದಿಲ್ಲ. ಈಗ ರವಿಕುಮಾರ್ ಸರ್ ಆಗ್ಬೋದು, ಈ ಸಂಸ್ಥೆ ಕಟ್ಬೇಕಾದ್ರೆ ನಾನು ನೋಡಿದಂತ ಪ್ರಗತಿ ಬಂದಾಗ ಪ್ರತಿ ಸರಿನೂ ಒಂದೊಂದು ಒಂದೊಂದು ಹಂತದಲ್ಲಿ ಒಂದೊಂದು ಹಂತದಲ್ಲಿ ನೋಡಿದಾಗ ಒಂದು ನಿರಂತರವಾಗಿ ಶ್ರಮವನ್ನು ಹಾಕೊಂಡು ಬೈಚಾಪುರದಲ್ಲಿದ್ರು, ನಂತರದಲ್ಲಿ ಒಂದೊಂದೇ ಬೆಳವಣಿಗೆ ಮಾಡಿಕೊಂಡು ಬಾಡಿಗೆ ಕಟ್ಟಡದಲ್ಲಿದ್ರು, ಈಗ ಸ್ವಂತ ಕಟ್ಟಡದಲ್ಲಿದ್ದಾರೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸಂಖ್ಯೆ, ಮೊದಲು ಕಡಿಮೆ ವಿದ್ಯಾರ್ಥಿಗಳಿದ್ರು. ಅಂದ್ರೆ ನಿರಂತರವಾಗಿ ಶ್ರಮ ಹಾಕ್ತಾ, ಅಂದ್ರೆ ಅವರ ಕನಸಿತ್ತು ಒಂದು, ಏನಪ್ಪಾ ಅಂತಂದ್ರೆ ನಾನು ಇನ್ನ ಗ್ರಾಮೀಣದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇನ್ನು ಹೆಚ್ಚಿನದಾಗಿ ಒಂದು ಸಹಕಾರವನ್ನು ನೀಡಬೇಕು, ಇನ್ನ ಒಂದು ಹೆಚ್ಚಿನ ಬೆಳವಣಿಗೆಯನ್ನು ನೀಡಬೇಕು ಅಂತ. ಬೇರೆ ಎಲ್ಲಾದ್ರೂ ಅವ್ರು ಬೆಂಗಳೂರು ಯಾವ್ದಾದ್ರು ಆಯ್ಕೆ ಮಾಡ್ಕೋಬೋದಾಗಿತ್ತು, ಆದ್ರೆ ನಮ್ಮ ಹಿಂದುಳಿದ ತಾಲೂಕಾಗಿರ್ತ ಕೊರಟಗೆರೆನ ಆಯ್ಕೆ ಮಾಡ್ಕೊಂಡ್ರು. ಅದರ ಫಲವಾಗಿ ನೀವೆಲ್ಲರೂ ವಿದ್ಯಾರ್ಥಿಗಳಾಗಿ ಇವತ್ತು ಇಲ್ಲಿದ್ದೀರಾ.
ನಾನು ಪಾಠವನ್ನು ಬೋಧನೆ ಮಾಡಿದಾಗ ನನಗೆ ಮೊದಲ ಪ್ರಯತ್ನದಲ್ಲಿ ನನಗೆ TET pass ಆಯಿತು. ಆ ಒಂದು ವಿಚಾರಕ್ಕೆ ನಾನು ತುಂಬ ಋಣಿಯಾಗಿದ್ದೀನಿ ಈ ಒಂದು ಸಂಸ್ಥೆಗೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನನಗಾಗಿ ಆಯೋಜನೆ ಮಾಡಿದಂಥ ಶ್ರೀಯುತ ರವಿಕುಮಾರ್ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ತಾವೆಲ್ಲರೂ ಕೂಡ ಈ ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜದಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಇಂಥ ಒಂದು ಸಂಸ್ಥೆ ಕಾರಣೀಭೂತ ಆಗ್ತಾ ಇದೆ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ. ಅಂತಹ ಒಂದು ಸಂಸ್ಥೆಯನ್ನ ನಮ್ಮ ಕೊರಟಗೆರೆ ತಾಲೂಕಿಗೆ ತಂದಂತಹ ಮಹಾನ್ ವ್ಯಕ್ತಿ ನಮ್ಮ ರವಿಕುಮಾರ್ ಸರ್ ಅವರು. ಹಾಗಾಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೀನಿ.